N Srinivas, N Srinivas ಆಯ್ತಲ್ಲ, ಪಾಸ್ ಆಯ್ತು ಅಂತಲ್ಲ. BP Harish 0 ಆಯ್ತು. ಇದು ಕಾಲಿಂಗ್ ಅಟೆನ್ಷನ್.
ದಾವಣಗೆರೆ
ಬೆಳಿಗ್ಗೆನೆ ಅಲ್ಲಿ ಇಲ್ಲಿ ಎರಡು ಕಡೆ ಕೊಡಬೇಕು. ಬೆಳಿಗ್ಗೆನೆ ದಯಮಾಡಿ ಕ್ವಶನ್ ಅವರ್ ಮುಂದಕ್ಕೆ ಹಾಕ್ಬಿಟ್ಟು ಕೊಟ್ಬಿಡಿ.
BP Harish.
ಎಷ್ಟೊತ್ತಿಗೆ ನೀವು ಮಾಡ್ತೀರಾ ಅಷ್ಟೊತ್ತಿಗೆ, ಎಷ್ಟೊತ್ತಿಗೆ ಅಸೆಂಬ್ಲಿ ಪ್ರಾರಂಭ ಆಗುತ್ತೆ ಅಷ್ಟೊತ್ತಿಗೆ ಕೊಟ್ಬಿಡಿ.
ಹೌದು ಸರ್.
ಸಭಾಧ್ಯಕ್ಷರೇ, ದಾವಣಗೆರೆ ಮತ್ತು ದಾವಣಗೆರೆ ತಾಲೂಕು ಮತ್ತು ಹರಿಹರ ತಾಲೂಕನ್ನ ಕೈಗಾರಿಕಾ ಅಭಿವೃದ್ಧಿ ತಾಲೂಕು ಅಂತೇಳಿ
ಡೆಪ್ಯೂಟಿ.
ಗವರ್ನರ್ಸ್ ಅಡ್ರೆಸ್ ಮೇಲೆ ಉತ್ತರ ಕೊಡಬೇಕಾಗಿತ್ತು. ಇವತ್ತಾಗಲ್ಲ, ಸೋಮವಾರ ಬೆಳಿಗ್ಗೆ.
ಸಭಾಧ್ಯಕ್ಷರೇ, ದಾವಣಗೆರೆ ಮತ್ತು ಹರಿಹರ ತಾಲೂಕುಗಳನ್ನು ಕೈಗಾರಿಕಾ ಅಭಿವೃದ್ಧಿ ತಾಲೂಕು ಅಂತೇಳಿ ಇವತ್ತು ಸರ್ಕಾರ ಘೋಷಣೆ ಮಾಡಿದೆ. ದಾವಣಗೆರೆ ಒಂದು ಕಾಲದಲ್ಲಿ Davanagere cotton mill, Siddeshwara mill, Ganesha mill, Shankar mill, ಅನೇಕ ಕಾಟನ್ ಮಿಲ್ಗಳು ಇದ್ದಿದ್ದು ಸತ್ಯ. ಹರಿಹರದಲ್ಲಿ ಹರಿಹರ ಕಿರ್ಲೋಸ್ಕರ್ ಒಂದು ದೊಡ್ಡ ಕಾರ್ಖಾನೆ ಇದ್ದಿದ್ದು ಸತ್ಯ. ಇತ್ತೀಚಿನ ದಿನದಲ್ಲಿ ಹರಿಹರ ಕಿರ್ಲೋಸ್ಕರ್ ಕಾರ್ಖಾನೆ ಮುಚ್ಚಿ ಅದೊಂದು ಬಡಾವಣೆ ಆಗಿದೆ. ದಾವಣಗೆರೆ ಕಾಟನ್ ಮಿಲ್ ಇಲ್ಲ, ಸಿದ್ದೇಶ್ವರ ಮಿಲ್ ಇಲ್ಲ, ದಾವಣಗೆರೆಯಲ್ಲಿ ಯಾವುದೇ ಮಿಲ್ಗಳಿಲ್ಲ ಬಂಧುಗಳೇ. ಅದ್ರ ಜೊತೆ ದಾವಣಗೆರೆ ಭಾಗದ ರೈಸ್ ಮಿಲ್ಗಳು ಕೂಡ ಮುಚ್ಚಿ ಇವತ್ತು ಕಲ್ಯಾಣ ಮಂಟಪ ಆಗಿದೆ. ಕೈಗಾರಿಕೆಯಲ್ಲಿ ಬಹಳಷ್ಟು ಹಿಂದಿರ್ತಕ್ಕಂಥ ದಾವಣಗೆರೆ ಮತ್ತು ಹರಿಹರ ತಾಲೂಕನ್ನ ಹಿಂದುಳಿದ ಕೈಗಾರಿಕಾ ಹಿಂದುಳಿದ ಪ್ರದೇಶವನ್ನಾಗಿ ದಯವಿಟ್ಟು ಮಾರ್ಪಾಡು ಮಾಡಬೇಕು ಕೈಗಾರಿಕಾ ಸಚಿವರು. ಇವತ್ತು ಅನೇಕ ಕಾರ್ಖಾನೆಗಳು ಮುಚ್ಚಿರ್ತಕ್ಕಂಥ ಸಂದರ್ಭದಲ್ಲಿ ಕಾರ್ಮಿಕರ ಒಂದು ಪರಿಸ್ಥಿತಿ ಬಹಳ ಕಷ್ಟದಲ್ಲಿದೆ. ಇವತ್ತು ಕೈಗಾರಿಕೆಗೆ ತಾವು ಪ್ರೋತ್ಸಾಹ ಕೊಡಬೇಕಾಗಿರೋದ್ರಿಂದ ಅದರ ಜೊತೆಗೆ ಹರಿಹರದಲ್ಲಿ ಸುಮಾರು KIADB ಅವರು 600 ಎಕರೆ ಇಂಡಸ್ಟ್ರಿಯಲ್ ಏರಿಯಾ ಡೆವಲಪ್ ಮಾಡ್ತಾ ಇದ್ದಾರೆ. ದಾವಣಗೆರೆ ಜಿಲ್ಲೆಯಲ್ಲಿ, ದಾವಣಗೆರೆ ತಾಲೂಕಿನಲ್ಲಿ ಸುಮಾರು 1,500 ಎಕರೆ ಕೈಗಾರಿಕಾ ಪ್ರದೇಶ ಅಂತೇಳಿ ಗುರುತಿಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ನೀವು ಯಾವುದೇ ಸಹಕಾರವನ್ನು ಕೊಡದೇ ಇದ್ರೆ ನಿಜವಾಗ್ಲೂ ಯಾವುದೇ ಕಾರ್ಖಾನೆಗಳು ದಾವಣಗೆರೆ ಮತ್ತು ಹರಿಹರಕ್ಕೆ ಬರಲಿಕ್ಕೆ ಅವಕಾಶ ಇರೋದಿಲ್ಲ. ಬಹಳಷ್ಟು ನೊಂದ ಕಾರ್ಮಿಕರ ಒಂದು ಒಳಿತಿಗಾಗಿ ದಾವಣಗೆರೆ ಮತ್ತು ಹರಿಹರ ತಾಲೂಕನ್ನ ಕೈಗಾರಿಕಾ ಪ್ರದೇಶದ ಹಿಂದುಳಿದ ಪ್ರದೇಶವನ್ನಾಗಿ ಮಾರ್ಪಾಡು ಮಾಡಬೇಕಂತೇಳಿ ನಾನು ಈ ವಿಚಾರವಾಗಿ ಸರ್ಕಾರದ ಗಮನ ಸೆಳಲಿಕ್ಕೆ ಪ್ರಯತ್ನ ಮಾಡ್ತೇನೆ ಬಂಧುಗಳೇ.
ಮತ್ತೆ ತಮ್ಮ ಜೊತೆ ಮಾತಾಡೋದಕ್ಕೂ ಹೇಳ್ತೀನಿ ಸಭಾಧ್ಯಕ್ಷರೇ, ಇವ್ರ ಜೊತೆ ಮಾತಾಡೋದಕ್ಕೆ ಹೇಳಿ ಉತ್ತರ ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ.
ಈಗೇನು ಉತ್ತರ ಕೊಟ್ಟಿದಾರಲ್ಲ, ಏನು ಕ್ಲಾರಿಫಿಕೇಶನ್ ಇದೆಯಾ?
ಆದರೂ
ಕೈಗಾರಿಕಾ ಸಚಿವರಿಗೆ ತಾವು ಗಮನಕ್ಕೆ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ.
ನಾನು ತರ್ತೀನಿ ಸಭಾಧ್ಯಕ್ಷರೇ, ಅವ್ರ ಸಚಿವರ ಗಮನಕ್ಕೆ ತರ್ತೇನೆ, ಮತ್ತೆ ಇವ್ರ ಹತ್ರ ಖುದ್ದಾಗಿ ಮಾತಾಡೋದಕ್ಕೂ ಹೇಳ್ತೀನಿ ಸಭಾಧ್ಯಕ್ಷರೇ.
ಕೈಗಾರಿಕಾ ಸಚಿವರು ಇದ್ರು.
Okay.
ಧನ್ಯವಾದ.
GT Patil, GT Patil, doctor Srinivas NT, ಬನ್ನಿ ಬನ್ನಿ. GT Patil, wait wait.
ಮಾನ್ಯ.
ಅಧ್ಯಕ್ಷರೇ, ಮಾನ್ಯ ಸಚಿವರನ್ನ ನಾನು ಬೀಳಗಿ ಪಟ್ಟಣವನ್ನ ಈಗ ಪಟ್ಟಣ ಪಂಚಾಯತಿ ಇರುವುದನ್ನು
ಯಾವುದು ಬರ್ತೇನೆ ಶ್ರೀನಿವಾಸ್ ಅಂತ
ಪುರಸಭೆಯನ್ನಾಗಿ ಮಾಡಲು ನಾನು ಒತ್ತಾಯಿಸ್ತೀನಿ ಸರ್. ಯಾಕಂದ್ರೆ ಜನಸಂಖ್ಯೆ 20,000ಕ್ಕಿಂತಲೂ ಹೆಚ್ಚು ಜನಸಂಖ್ಯೆ ಇದೆ, ಎಲ್ಲ ಕ್ರೈಟೇರಿಯಾ ಬರ್ತಾ ಇದೆ.
ಮೊದಲೇ ಹೋಗಿದ್ದೀರಿ ನೀವು. ನೆಕ್ಸ್ಟ್
ಕಳೆದ ಹಲವಾರು ವರ್ಷಗಳಿಂದ ನಮ್ಮ ಬೀಳಗಿ ಪಟ್ಟಣ ಪಂಚಾಯತಿಯನ್ನು ಪುರಸಭೆ ಮಾಡಬೇಕಂತ ತಿಳ್ಕೊಂಡು ಒತ್ತಾಯ ಇದೆ.
ಆಯ್ತು, ಬರ್ತದೆ.
ದಯಮಾಡಿ ಅದಕ್ಕೆ ಸನ್ಮಾನ್ಯ ಮಂತ್ರಿಗಳು
ಯಾರು ಅಲ್ಲಿ ಹೇಳಿ, ನೀವು ಅಲ್ಲಿ ನಿಂತು ಹೇಳಿ, ಇಂಪಾರ್ಟೆಂಟ್ ಸಬ್ಜೆಕ್ಟ್ ಅಂತ ಹೇಳಿ.
ಭರವಸೆ ಕೊಡಬೇಕು ಸದನದಲ್ಲಿ ಎನ್ನುವಂಥ ಒತ್ತಾಯವನ್ನು ನಾನು ನಿಮ್ಮ ಮುಖಾಂತರ ಅವ್ರಿಗೆ ಮಾಡ್ತಾ ಇದ್ದೇನೆ.
ಮಾನ್ಯ ಅಧ್ಯಕ್ಷರೇ, ಸದ್ಯಕ್ಕೆ ಪಾಪ್ಯುಲೇಷನ್ 15,000 ಅಂತ ಟರ್ಮ್ಸ್ ಕಂಡೀಷನ್ನಲ್ಲಿ ಇದೆ.
ಯಾರು ಇರಲಿಲ್ಲ ಮಾತಾಡ್ಬೋದು, ಇದು ಬೇಗ ಮುಗಿಬೋದು.
ಅವ್ರದ್ದು 12,000 ಇದೆ. ಆದರೂ ನಾನು ಇನ್ನೊಂದು ಸಲ ಡೆಪ್ಯೂಟಿ ಕಮಿಷನ್ಲಿಂದ ರಿಪೋರ್ಟ್ ತರಿಸಿ
ನಿಮ್ಮ ಇದೇನು 45 ಮಿನಿಟ್ಸ್ ಮುಗೀತು, 45 ಮಿನಿಟ್ಸಲ್ಲಿ ಮುಗೀತದೆ.
ಅದ್ರದ್ದು ಏನಿದೆ ರೀಕನ್ಸಿಡರ್ ಮಾಡಿಸ್ತೀನಿ.
ಇದು ಈಗ 12:30 ಅಲ್ಲ, 1:30 ಆಗಿ ಮುಗಿಬೋದು. ಅರ್ಧ ಗಂಟೆ ಮಾತಾಡ
ಭರವಸೆಯನ್ನು ಒತ್ತಾಯ ಮಾಡ್ತೀನಿ ನಾನು. ಯಾಕಂದರೆ ಭಾಳ ವರ್ಷ ತಾಲೂಕಾ ಕೇಂದ್ರ ಇರುವುದರಿಂದ ಅವನ್ನ ಪಟ್ಟಣ ಪಂಚಾಯತಿಯಿಂದ ಪುರಸಭೆ ಮೇಲ್ದರ್ಜೆಗೇರಿಸಲು ಭಾಳ ಒತ್ತಾಯ ಇದೆ ಜನರದ್ದು, ಜನಪ್ರತಿನಿಧಿ ಇದೆ.
ಉಳಿದವರೆಲ್ಲ
ದಯಮಾಡಿ ನೀವು ಅದನ್ನು ಸಂಬಂಧಿಸಿದ ಕಾಗದ ಪತ್ರಗಳನ್ನು ತರಿಸಿಕೊಂಡು ಮಾಡ್ತೀನಿ ಅನ್ನುವಂಥ ಭರವಸೆ ಕೊಟ್ಟರೆ ದಯಮಾಡಿ.
ಎಲ್ಲ ಫಸ್ಟ್ ಟೈಮ್ ಟ್ಯೂಸ್ಡೇ ವೆನ್ಸ್ಡೇ
ಅದೇ DC ಲಿಂದ ರಿಪೋರ್ಟ್ ತರಿಸಿ ಮತ್ತೆ ಫೈನಾನ್ಸ್ಗೆ ಅದು ಕಳಿಸ್ಬೇಕಾಗ್ತದೆ. ಫೈನಾನ್ಸ್ಲಿಂದ ಕ್ಲಿಯರೆನ್ಸ್ ತಗೊಂಡು ನಾನು ಕ್ಲಿಯರ್ ಮಾಡಿಸ್ತೀನಿ.
ಡೆಪ್ಯೂಟಿ ಅವರು. ಓಕೆ, ಎನ್ ಶ್ರೀನಿವಾಸ್, ಎನ್ ಶ್ರೀನಿವಾಸ್ ಬರಲಿಲ್ಲ.
Doctor Srinivas NT.
ಮಾನ್ಯ ಅಧ್ಯಕ್ಷರೇ, ನಿಯಮ 73ರ ಅಡಿಯಲ್ಲಿ ಮಾನ್ಯ ನಗರಾಭಿವೃದ್ಧಿ ಸಚಿವರನ್ನು ಗಮನ ಸೆಳೆಯಲು ಬಯಸುತ್ತೇನೆ.
One second Srinivas. ಈಗ ಅಲ್ಲ, ನೀವು ಶ್ರೀನಿವಾಸ್, ನೀನು ಅವಸ್ಥೆ ಅಂತ ಮಾರ್ರೆ.
ಇವರು ಎನ್ ಶ್ರೀನಿವಾಸ್.
ವಿಸಿಟಿಂಗ್ MLA ನೀನು ಬಂದು ಹೋಗುದು ಬಂದು ಹೋಗುದು.
ನಾನು ಮುಗಿಸ್ಬಿಡ್ಲಾ?
ಶ್ರೀನಿವಾಸ್ NT, one second. ಈಗ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಈ ಕಾಲಿಂಗ್ ಅಟೆನ್ಷನ್ ಬೇಗ ಮುಗಿದ್ರೆ ಯಾರು ಒಂದಿಬ್ಬರಿಗೆ ಬಜೆಟ್ ಮೇಲೆ ಡಿಸ್ಕಷನ್ ಮಾಡಲಿಕ್ಕೆ ಅವಕಾಶ ಇರ್ಬೋದು. ಸೊ ಎಲ್ಲ ತಯಾರಾಗಿರಿ. ಈಗ ಶ್ರೀನಿವಾಸ್ NT.
ಮಾನ್ಯ ಅಧ್ಯಕ್ಷರೇ, ನಿಯಮ 73ರ ಅಡಿಯಲ್ಲಿ ಮಾನ್ಯ ನಗರಾಭಿವೃದ್ಧಿ ಸಚಿವರನ್ನು ಗಮನ ಸೆಳೆಯಲು ಬಯಸುತ್ತೇನೆ ಸನ್ಮಾನ್ಯ ಅಧ್ಯಕ್ಷರೇ.
ಮಾನ್ಯ ಸಭಾಧ್ಯಕ್ಷರೇ, ಸರ್ಕಾರಿ ಆದೇಶ ಸಂಖ್ಯೆ UDD 22ರ ಪ್ರಕಾರ ಸಭಾಧ್ಯಕ್ಷರೇ, 2012ರಲ್ಲಿ ಕೂಡ್ಲಿಗಿ ಪಟ್ಟಣ ಒಳಚರಂಡಿಗೆ ಸುಮಾರು 25 ಕೋಟಿ ರೂಪಾಯಿಗಳಿಗೆ ಅಂದಾಜು ಪಟ್ಟಿ ಮಾಡಿದ್ವಿ ಸಭಾಧ್ಯಕ್ಷರೇ. ಅದಾದ್ಮೇಲೆ ಆಡಳಿತಾತ್ಮಕ ಅದು ರಿವೈಸ್ಡ್ ಆಗಿ ಸುಮಾರು 37 ಕೋಟಿ ರೂಪಾಯಿಗಳಿಗೆ ಇದನ್ನ ಎಸ್ಟಿಮೇಟ್ ಮಾಡಿ 42,738 ಮಧ್ಯಂತರ ಜನಸಂಖ್ಯೆ ಮತ್ತು 2045ಕ್ಕೆ ಸುಮಾರು 60,000 ಜನ ಆಗ್ತಾರೆ ಅಂತ ಹೇಳ್ಬಿಟ್ಟು ಎಸ್ಟಿಮೇಟ್ ಮಾಡಿ ದಿನಾಂಕ 31/3/2021ರಲ್ಲಿ ಚಾಲನೆ ಕೊಟ್ಟಿದ್ದೀವಿ ಸಭಾಧ್ಯಕ್ಷ. 2 ವರ್ಷ STP ನಾವೇನೇ ನಿರ್ವಹಣೆ ಮಾಡಿದ್ದೀವಿ. ಮತ್ತು ಮುಂದಿನ ನಿರ್ವಹಣೆಗಾಗಿ ಒಳಚರಂಡಿ ಮಂಡಳಿಯಿಂದ ಲೋಕಲ್ ಬಾಡಿಗೆ 1/1/2024ರಲ್ಲಿ ನಾವು ಹಸ್ತಾಂತರ ಮಾಡಿದ್ದೀವಿ ಸಭಾಧ್ಯಕ್ಷರೇ. ಅದಾದ ನಂತರ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿಯಲ್ಲಿ ಮಿಸ್ಸಿಂಗ್ ಲಿಂಕ್ಸ್ಗೆ ಮತ್ತು ಆಳ ಗುಂಡಿಗಳನ್ನು ನಿರ್ಮಾಣ ಮಾಡಲಿಕ್ಕೆ ಸುಮಾರು 21 ಕೋಟಿ ಲಕ್ಷಗಳ ಲೈನ್ ಎಸ್ಟಿಮೇಟ್ ಮಾಡಿದ್ದೀವಿ ಸಭಾಧ್ಯಕ್ಷ. ಈ ಯೋಜನೆಗೆ DPR ಸಿದ್ಧಪಡಿಸಿಕೊಂಡ ಮಾಡಲಿಕ್ಕೆ ಕೂಡ್ಲಿಗಿ ಮುಖ್ಯ ಅಧಿಕಾರಿ ಪಟ್ಟಣ ಪಂಚಾಯಿತಿ ಇವರಿಗೆ ಹೇಳಿದ್ದೀವಿ ಸಭಾಧ್ಯಕ್ಷರೇ. ಮತ್ತು ಆಳಗುಂಡಿ ಮತ್ತು ಈ ಒಳಚರಂಡಿ ಕೊಳವೆ ಮಾರ್ಗಗಳನ್ನು ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ವಿಭಾಗ ಬಳ್ಳಾರಿ ಸುಮಾರು 21 ಕೋಟಿ ರೂಪಾಯಿ ಲೈನ್ ಎಸ್ಟಿಮೇಟ್ ಮಾಡಿ ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ. ಈ ಸದರಿ ಕಾಮಗಾರಿಗೆ ವಿಸ್ತೃತ ಯೋಜನಾ ವರದಿ ತಯಾರಿಸಲಿಕ್ಕೆ ಕನ್ಸಲ್ಟೆಂಟ್ ಸರ್ವೆ ಎಸ್ಟಿಮೇಟ್ಗೆ ಸುಮಾರು 6,40,000 ರೂಪಾಯಿಗಳು ಡಿಪಾಸಿಟ್ ಮಾಡಬೇಕು ಅಂತ ಹೇಳಿ ಕೂಡ್ಲಿಗಿ ಮುಖ್ಯಾಧಿಕಾರಿಗೆ ಹೇಳಿದ್ದೀವಿ ಸಭಾಧ್ಯಕ್ಷರೇ. 18/1/2025ರಂದು ನಡೆದ ಪಟ್ಟಣ ಪಂಚಾಯಿತಿ ಸಭೆಯಲ್ಲಿ ಪ್ರಸ್ತಾಪಿತ ಕಾಮಗಾರಿಗೆ ಈ DPR ಮಾಡಲಿಕ್ಕೆ ಕನ್ಸಲ್ಟೆಂಟ್ ಸರ್ವೆ ಎಸ್ಟಿಮೇಟ್ ಮಾಡಲಿಕ್ಕೆ ಇವರು 6,40,000 ರೂಪಾಯಿ ನಮ್ಮ ಮಂಡಳಿಗೆ ಕಟ್ಟಿದ ಮೇಲೆ ಸಭಾಧ್ಯಕ್ಷ, ಈ ಸರ್ಕಾರಕ್ಕೆ ನಾವು ಆಡಳಿತಾತ್ಮಕ ಅನುಮೋದನೆಗೆ ನಾವು ಸಲ್ಲಿಸ್ತೀವಿ. ಅದಾದ ನಂತರ ನಮಗೆ ಸಿಗುವಂಥ ದುಡ್ಡು ಅದಕ್ಕೆ ಅನುಗುಣವಾಗಿ ಇದಕ್ಕೆ ಅನುಮೋದನೆ ಕೊಡಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ ಸಭಾಧ್ಯಕ್ಷ.